ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಇತಿಹಾಸದ ಪುಟಗಳನ್ನು ನಾವು ನೋಡ್ತಾ ಹೋದರೆ ನಮಗೆ ಸಾಕಷ್ಟು ಮಹಾಕಾವ್ಯಗಳು ದೊರಕುತ್ತೆ. ಅದೇ ರೀತಿಯಾಗಿ ಸಾಹಿತ್ಯದಲ್ಲಿ ಒಂದು ಮಹಾಕಾವ್ಯ ಅಂತ ಹೇಳಿ ಅನ್ನಿಸ್ಕೊಂಡಿರುವಂತಹ ಭಾರವಿಯ ಕಿರಾತಾರ್ಜುನೀಯ ಕೃತಿಯ ಕುರಿತಾಗಿ ಇವತ್ತು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಭಾರವಿಯ ಕಿರಾತಾರ್ಜುನೀಯ ಕೃತಿಯನ್ನು ಸುಮಾರು ಆರನೆಯ ಶತಮಾನದ ಆಸುಪಾಸಿನಲ್ಲಿ ರಚನೆ ಮಾಡಲಾಯಿತು ಅಂತ ಹೇಳಿ ಹೇಳಲಾಗುತ್ತೆ. ಇದು ಶಿವ ಮತ್ತು ಅರ್ಜುನನ ಕುರಿತಾಗಿ ನಮಗೆ ಒಂದಷ್ಟು ಮಾಹಿತಿಯನ್ನು ದೊರಕಿಸಿಕೊಡ್ತಾ ಹೋಗುತ್ತೆ. ಇದರಲ್ಲಿ ಒಟ್ಟು ಹದಿನೆಂಟು ಖಂಡಗಳನ್ನು ಈ ಕಿರಾತಾರ್ಜುನೀಯ ಕೃತಿ ಒಳಗೊಂಡಿದೆ. ನಿರ್ಬಂಧಿತ ಬರವಣಿಗೆಯ ಜೊತೆಯಲ್ಲಿ ಭಾಷಾ ಸಾಹಸದ ಕುರಿತಾಗಿ ನಮಗೆ ಒಂದಷ್ಟು ವಿವರಣೆಯನ್ನು ಕೂಡ ಈ ಪುಸ್ತಕ ನೀಡ್ತಾ ಹೋಗುತ್ತೆ. ವೀರರಸ ಅಥವಾ ಶೌರ್ಯದ ಮನಸ್ಥಿತಿಯನ್ನು ಈ ಪುಸ್ತಕ ಒಳಗೊಂಡಿದೆ ಅಂತ ಹೇಳಿ ಹೇಳಲಾಗುತ್ತೆ. ಪಾಂಡವರು ಗಡಿಪಾರಾದ ನಂತರದಲ್ಲಿ ಅರ್ಜುನ ತಪಸ್ಸನ್ನು ಮಾಡಿಬಿಟ್ಟು ಶಿವನನ್ನ ಒಲಿಸಿಕೊಳ್ತಾನೆ ಅನ್ನುವಂಥದ್ದರ ಒಂದು ಉಲ್ಲೇಖ ಕೂಡ ಈ ಒಂದು ಕೃತಿಯಲ್ಲಿ ಮಾಡಲಾಗತ್ತೆ. ಕಾಡು ಹಂದಿಯ ರೂಪದಲ್ಲಿ ಮುಖ ಅನ್ನುವಂತಹ ಒಬ್ಬ ರಾಕ್ಷಸ ಅರ್ಜುನನ ಬಳಿ ಬರ್ತಾನೆ. ಅಂದರೆ ಅರ್ಜುನನ ಬಳಿ ದಾಳಿ ಮಾಡಲಿಕ್ಕೋಸ್ಕರ ಮುಖ ಅನ್ನುವಂತಹ ಒಬ್ಬ ರಾಕ್ಷಸ ಬರ್ತಾನೆ. ಆಗ ಈ ಶಿವ ಏನಿರ್ತಾನೆ ಆತ ಕಿರಾತಕನ ರೂಪದಲ್ಲಿ ಅರ್ಜುನನ ಬಳಿ ಬರ್ತಾನೆ. ಕಿರಾತಕನ ವೇಷದಲ್ಲಿ ಬಂದಂತಹ ಶಿವ ಅರ್ಜುನನನ್ನ ಇಲ್ಲಿ ಕಾಪಾಡೋದರ ಕುರಿತಾಗಿ ಕೂಡ ನಮಗೆ ಒಂದಷ್ಟು ಉಲ್ಲೇಖಗಳು ಸಿಗ್ತಾ ಹೋಗುತ್ತೆ. ಅದಾದ ನಂತರದಲ್ಲಿ ಶಿವ ಶಿವ ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ಕೂಡ ಕೊಡುತ್ತಾನೆ. ಇದರಿಂದ ಇಡೀ ಮಹಾಭಾರತದ ಉಲ್ಲೇಖದಲ್ಲಿ ಶಿವನ ಶಿವ ಕೊಟ್ಟ ಕೊಟ್ಟಿರುವಂತಹ ಪಾಶುಪತಾಸ್ತ್ರ ಅರ್ಜುನನ ಬಳಿ ಮಾತ್ರ ಇರುತ್ತೆ. ಅರ್ಜುನನನ್ನು ಹೊರತುಪಡಿಸಿದರೆ ಇನ್ಯಾರ ಬಳಿಯೂ ಕೂಡ ಈ ಪಾಶುಪತಾಸ್ತ್ರ ಇರೋದಿಲ್ಲ. ಇದರ ಜೊತೆಯಲ್ಲಿ ಒಟ್ಟು ಹದಿನೆಂಟು ಖಂಡಗಳ ಒಟ್ಟಾರೆ ವಿವರಣೆಯನ್ನು ನಾವು ಬಿಡಿಸಿ ನೋಡ್ತಾ ಹೋಗೋದಾದರೆ, ಯುಧಿಷ್ಠಿರ ಗೂಢಚಾರಿಗಳಿಂದ ಕೌರವರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳುವಂತಹ ಒಂದಷ್ಟು ಪ್ರಯತ್ನಗಳನ್ನು ಮಾಡ್ತಾ ಹೋಗ್ತಾನೆ. ಅದರ ಜೊತೆಗೆ ದ್ರೌಪದಿ ಯುಧಿಷ್ಠಿರನಿಗೆ ಯುದ್ಧಕ್ಕೆ ತಯಾರಿಯನ್ನು ಮಾಡಲಿಕ್ಕೆ ಎಲ್ಲ ರೀತಿಯಲ್ಲಿ ಕೂಡ ಸಹಾಯವನ್ನು ಮಾಡ್ತಾ ಹೋಗ್ತಾಳೆ. ಇದರ ಜೊತೆಯಲ್ಲಿ ಭೀಮ ದ್ರೌಪದಿಗೆ ಬೇಕಾಗಿರುವಂತಹ ಎಲ್ಲ ಬೆಂಬಲವನ್ನು ಕೂಡ ಕೊಡ್ತಾ ಹೋಗ್ತಾನೆ. ವ್ಯಾಸರು ಯುದ್ಧದ ಕುರಿತು, ಯುದ್ಧದ ತಂತ್ರಗಾರಿಕೆಗಳ ಕುರಿತು ಪಾಂಡವರಿಗೆ ಒಂದಷ್ಟು ಮಾಹಿತಿಗಳನ್ನು ನೀಡ್ತಾ ಹೋಗ್ತಾರೆ. ಅರ್ಜುನನು ಒಬ್ಬ ಅರ್ಜುನನನ್ನ ಒಬ್ಬ ಯಕ್ಷ ಇಂದ್ರಕೀಲ ಅನ್ನುವಂತಹ ಪರ್ವತಕ್ಕೆ ಕರೆದುಕೊಂಡು ಹೋಗ್ತಾನೆ. ನಂತರ ಅಪ್ಸರೆಯರು ಅರ್ಜುನನ ಗಮನವನ್ನು ಸೆಳೆಯೋದಕ್ಕೆ ಎಲ್ಲ ರೀತಿಯಾದಂತಹ ಒಂದು ಪ್ರಯತ್ನವನ್ನು ಕೂಡ ಇಲ್ಲಿ ಮಾಡ್ತಾ ಹೋಗ್ತಾರೆ. ಸ್ವರ್ಗದ ಮೂಲಕ ಅವರ ಪ್ರಯಾಣದ ವಿವರಣೆಯನ್ನು ಕೂಡ ಕಿರಾತಾರ್ಜುನೇಯ ಪುಸ್ತಕ ನಮಗೆ ದೊರಕಿಸಿಕೊಡ್ತಾ ಹೋಗುತ್ತೆ. ಅದಾದ ನಂತರದಲ್ಲಿ ಅಪ್ಸರೆಯರು ಆ ಒಂದು ಪರ್ವತದ ಮೇಲೆ ಆನಂದಿಸುವಂತಹ ಒಂದು ವರ್ಣನೆ ಕೂಡ ನಮಗೆ ಇಲ್ಲಿ ದೊರೀತಾ ಹೋಗುತ್ತೆ. ರಾತ್ರಿಯ ವಿವರಣೆ, ಮದ್ಯಪಾನ ಮತ್ತು ಪ್ರೇಮದ ಆಚರಣೆಗಳ ಕುರಿತಾಗಿ ಕೂಡ ನಮಗೆ ಈ ಪುಸ್ತಕ ಮಾಹಿತಿಯನ್ನು ದೊರಕಿಸಿಕೊಡುತ್ತೆ. ಅಪ್ಸರೆಯರು, ಸಂಗೀತಗಾರರು ಅರ್ಜುನನ ಮನಸ್ಸನ್ನು ವಿಚಲಿತಗೊಳಿಸೋದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಕೂಡ ಅವರಲ್ಲಿ ಮಾಡ್ತಾ ಹೋಗ್ತಾರೆ. ಇಂದ್ರನು ಋಷಿಯ ರೂಪದಲ್ಲಿ ಬಂದು ಅರ್ಜುನನನ್ನ ಹೊಗಳುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾನೆ. ಅರ್ಜುನ ತೀವ್ರವಾಗಿರುವಂತಹ ಒಂದು ತಪಸ್ಸನ್ನು ಕೂಡ ಇಲ್ಲಿ ಪ್ರಾರಂಭ ಮಾಡ್ತಾ ಹೋಗ್ತಾನೆ. ಇದಾದ ನಂತರದಲ್ಲಿ ಅರ್ಜುನ ಮತ್ತು ಕಿರಾತಕ ಇಬ್ಬರು ಸೇರಿ ಹಂದಿಯನ್ನ ಹೊಡೆಯುವಂತಹ ವರ್ಣನೆಯನ್ನು ಕೂಡ ಇಲ್ಲಿ ನಮಗೆ ಕೊಡ್ತಾ ಹೋಗ್ತಾರೆ. ಇದಾದ ನಂತರ ಕೊನೆಯಲ್ಲಿ ಕಿರಾತಕ ಮತ್ತು ಅರ್ಜುನನ ನಡುವೆ ಒಂದು ಘೋರವಾದಂತಹ ಹೋರಾಟ ನಡೆಯುತ್ತೆ. ಅದರಲ್ಲಿ ಅರ್ಜುನ ವಿಫಲನಾಗ್ತಾನೆ, ಕಿರಾತಕ ಅದರಲ್ಲಿ ಜಯವನ್ನು ಗಳಿಸ್ತಾನೆ. ಇದಾದ ನಂತರದಲ್ಲಿ ಅರ್ಜುನನಿಗೆ ತಾನು ಯಾರೊಂದಿಗೆ ಹೋರಾಟವನ್ನು ಮಾಡ್ತಾ ಇದ್ದೇನೆ ಅನ್ನುವಂಥದ್ರ ಒಂದು ವಿವರಣೆ ಕೂಡ ದೊರಕುತ್ತೆ. ಇದಷ್ಟು ಭಾರವಿಯ ಕಿರಾತಾರ್ಜುನೇಯ ಕೃತಿಯ ಕುರಿತಾಗಿ ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ.